ಚಿತ್ರ ನೋಡೋಕೆ ಬಂದಿದ್ವಿ, ತುಂಬ ಚೆನ್ನಾಗಿದೆ. Family entertainer. Especially first half ಬಂದು full comedy and second half ಕತೆ ಮೇಲೆ ಹೋಗುತ್ತೆ. ಎಲ್ಲ ಹೊಸಬ್ರೆ ಈ ಚಿತ್ರದಲ್ಲಿ ಮಾಡಿರೋದು. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ದಯವಿಟ್ಟು ಎಲ್ಲರೂ ಬಂದು ಚಿತ್ರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. ಜಯ ಚಿತ್ರ ನೋಡೋಕೆ ಬಂದಿದ್ವಿ, ತುಂಬ ಚೆನ್ನಾಗಿದೆ. Family entertainer. Especially first half ಬಂದು full comedy and second half ಕತೆ ಮೇಲೆ ಹೋಗುತ್ತೆ. ಎಲ್ಲ ಹೊಸಬ್ರೆ ಈ ಚಿತ್ರದಲ್ಲಿ ಮಾಡಿರೋದು. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ದಯವಿಟ್ಟು ಎಲ್ಲರೂ ಬಂದು ಚಿತ್ರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. ಜಯ ಚಿತ್ರ ನೋಡೋಕೆ ಬಂದಿದ್ವಿ, ತುಂಬ ಚೆನ್ನಾಗಿದೆ. Family entertainer. Especially first half ಬಂದು full comedy and second half ಕತೆ ಮೇಲೆ ಹೋಗುತ್ತೆ. ಎಲ್ಲ ಹೊಸಬ್ರೆ ಈ ಚಿತ್ರದಲ್ಲಿ ಮಾಡಿರೋದು. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ದಯವಿಟ್ಟು ಎಲ್ಲರೂ ಬಂದು ಚಿತ್ರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. ಜಯ ಚಿತ್ರ ನೋಡೋಕೆ ಬಂದಿದ್ವಿ, ತುಂಬ ಚೆನ್ನಾಗಿದೆ. Family entertainer. Especially first half ಬಂದು full comedy and second half ಕತೆ ಮೇಲೆ ಹೋಗುತ್ತೆ. ಎಲ್ಲ ಹೊಸಬ್ರೆ ಈ ಚಿತ್ರದಲ್ಲಿ ಮಾಡಿರೋದು. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ದಯವಿಟ್ಟು ಎಲ್ಲರೂ ಬಂದು ಚಿತ್ರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. ಜಯ ಚಿತ್ರ ನೋಡೋಕೆ ಬಂದಿದ್ವಿ, ತುಂಬ ಚೆನ್ನಾಗಿದೆ. Family entertainer. Especially first half ಬಂದು full comedy and second half ಕತೆ ಮೇಲೆ ಹೋಗುತ್ತೆ. ಎಲ್ಲ ಹೊಸಬ್ರೆ ಈ ಚಿತ್ರದಲ್ಲಿ ಮಾಡಿರೋದು. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ದಯವಿಟ್ಟು ಎಲ್ಲರೂ ಬಂದು ಚಿತ್ರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. ಜಯ ಚಿತ್ರ ನೋಡೋಕೆ ಬಂದಿದ್ವಿ, ತುಂಬ ಚೆನ್ನಾಗಿದೆ. Family entertainer. Especially first half ಬಂದು full comedy and second half ಕತೆ ಮೇಲೆ ಹೋಗುತ್ತೆ. ಎಲ್ಲ ಹೊಸಬ್ರೆ ಈ ಚಿತ್ರದಲ್ಲಿ ಮಾಡಿರೋದು. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ದಯವಿಟ್ಟು ಎಲ್ಲರೂ ಬಂದು ಚಿತ್ರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. ಜಯ ಚಿತ್ರ ನೋಡೋಕೆ ಬಂದಿದ್ವಿ, ತುಂಬ ಚೆನ್ನಾಗಿದೆ. Family entertainer. Especially first half ಬಂದು full comedy and second half ಕತೆ ಮೇಲೆ ಹೋಗುತ್ತೆ. ಎಲ್ಲ ಹೊಸಬ್ರೆ ಈ ಚಿತ್ರದಲ್ಲಿ ಮಾಡಿರೋದು. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ದಯವಿಟ್ಟು ಎಲ್ಲರೂ ಬಂದು ಚಿತ್ರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. ಜಯ ಚಿತ್ರ ನೋಡೋಕೆ ಬಂದಿದ್ವಿ, ತುಂಬ ಚೆನ್ನಾಗಿದೆ. Family entertainer. Especially first half ಬಂದು full comedy and second half ಕತೆ ಮೇಲೆ ಹೋಗುತ್ತೆ.
ಎಲ್ಲ ಹೊಸಬ್ರೆ ಈ ಚಿತ್ರದಲ್ಲಿ ಮಾಡಿರೋದು. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ದಯವಿಟ್ಟು ಎಲ್ಲರೂ ಬಂದು ಚಿತ್ರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. Jaya.